ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡ್ ಇಬ್ಬರು ಕೂಡ ಒಂದು ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ತುಂಬ ಸಖತ್ತಾಗಿದೆ ವಿಡಿಯೋ, ನೋಡ್ತಾ ಇರಿ ಎಂಡ್ವರೆಗೂ.
ಏನು ಸರ್? ಹೌದಾ, ಸರಿ, ನಾನು ಹೊರಟಿದ್ದೀನಿ ಬಾ. ನಾನು ಹೊರಟಿದ್ದೀನಪ್ಪ, ಇನ್ನೊಂದು ಐದು ನಿಮಿಷ ಸಬರಲ್ಲಿ ಇರ್ತೀನಿ. ಹಾಂ ಸರಿ. ಹೌದಾ? ನೋಡಿ ಗೈಸ್, ನನ್ನ ನೋಡ್ಬಿಟ್ಟು ನಮ್ಮ ಎಚ್ ಆರ್ ಅವ್ರು ಫೋನ್ ಮಾಡೋರೆ ನನಗೆ. ಹಲೋ, ಅದನ್ನೂ ಹೇಳ್ತೀನಿ ನಿನ್ನ ನೋಡು, ಕೇಳಿಸ್ಕೊಳ್ಳಿ ಗೈಸ್, ಏನೋ ಹೇಳ್ತವ್ರೆ, ಅದನ್ನೂ ಹೇಳುವಂತೆ. ನಂಗೆ ನೋಡ್ಬಿಟ್ಟು ಉಗೀತವ್ರೆ, ಏನು ಏನು ಬಂದಿರೋದು ನಿನ್ಗೆ ಅನ್ಬಿಟ್ಟು. ಅಕ್ಕ ಹೇಳ್ದಾ? ನಿಜವಾಗ್ಲೂ ನೋಡಿಲಿ, ವಿತ್ತು ನಂಬರ್ ಹಾಕ್ಬಿಡ್ತೀನಿ. ಇಲ್ಲ, ಏನಕ್ಕೆ ಇಷ್ಟೊತ್ತು ಸಿಟಿಲಿ ತಿರ್ಗಾಡ್ತಿದ್ದೆ ಇಷ್ಟೊತ್ತು? ಮಾಡ್ದೆ ನಿನ್ನ ಫೋನು? ನಾನು ಮಾಡ್ತೀನಿ ಹೋಗ್ಬಿಟ್ಟು. ಬಸ್ ಬಸ್ ಹುಡುಕ್ತಾ ಇದ್ದೀನಿ, ಇನ್ನೂ ಬಸ್ ಸಿಕ್ಕಿಲ್ಲ. ಬಸ್ ಹುಡುಕ್ಬಿಟ್ಟು ಬಸ್ ಹತ್ಬಿಟ್ಟು ಮಾಡ್ತೀನಿ ಅವ್ರಿಗೆ. ಹಾಯ್ ಹೇಳ್ಬಿಡು ಹಂಗೆ ಅಕ್ಕ, ಹಾಯ್ ಹೇಳು ಎಲ್ಲರಿಗೂ, ಹಾಯ್ ಅನ್ನು. ಹಾಯ್, ಇನ್ನು ಇನ್ನೊಂದ್ಸತಿ ಹೇಳು. Okay okay okay, bye bye, take care. ಹ್ಞೂ ಇದೇ ಸ್ಟಾಪು, ಇನ್ನೂ ಬಂದಿಲ್ಲ ಬಸ್ಸು. ಎಂಟು ಗಂಟೆಗೆ ಇರೋದು, ಎಂಟು ಗಂಟೆಗೆ ಇರೋದು. ಮೇ ಬಿ ಎಂಟು ಕಾಲಿಗೆ ಹೊರಡ್ಬೋದೇನೋ, ಗೊತ್ತಿಲ್ಲ, ನೋಡೋಣ ಹೆಂಗೆ ಏನು ಅಂತ. ಆ್ಯಕ್ಚುಲಿ ಇವರು ಅದಕ್ಕೆ ಹುಡುಕ್ತಾಯಿದ್ರು, ನಮ್ಮ ಬಸ್ನೇ ಹುಡುಕ್ತಾಯಿದ್ರು. ಆಮೇಲೆ ಬರುತ್ತೆ ಅಂತ ಹೇಳಿದೆ. ಏನಾರೇ ರಶ್ಶು ನೋಡಿ, ಸಿಕ್ಕಾಪಟ್ಟೆ ರಶ್ಶು. ಸೊ ಗೈಸ್, ಇನ್ನೂ ಬಸ್ ಬಂದಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ. ಬಸ್ ಇನ್ನೂ ಒಂದು ಬಂದಿಲ್ಲ. ಅಯ್ಯೋ ಶೆಟ್, ಏನೋ ತಗೋಬೇಕಾಗಿತ್ತು ಅಂಗಡೀಲಿ. ಊಟನೂ ಮಾಡಿಲ್ಲ, ಹಂಗೆ ಕಾಲೇಜ್ ಇದು ವರ್ಕ್ ಮುಗಿಸ್ಕೊಂಡು ಡೈರೆಕ್ಟು ಹಂಗೆ ಬಂದ್ಬಿಟ್ಟೆ. ರೆಡಿ ಗಿಡಿ ಏನೂ ಆಗಿಲ್ಲ, ಬೆಳಗ್ಗೆನೇ ರೆಡಿಯಾಗಿ ಹೋಗಿದ್ನಲ್ಲ, ಹಂಗೆ ಬಂದ್ಬಿಟ್ಟೆ. ಈಗ ಸ್ವಲ್ಪ ಏನೋ ತಗೋಬೇಕಾಗಿತ್ತು, ಮರ್ತೇ ಬಿಟ್ಟಿದ್ದೀನಿ ನೋಡಿ, ಇವಾಗ ನೆನಪಾಯ್ತು, ಹೋಗ್ಬಿಟ್ಟು ತಗೊಬಿಡ್ತೀನಿ. ಅದಾದಮೇಲೆ ನನ್ನ ಫ್ರೆಂಡ್ ಇವಾಗ ಬರ್ತವಳೆ, ಬರಲಿ, ಬಂದಾದ್ಮೇಲೆ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸೆಂಟರ್ ಫ್ರೆಶ್ ಇದೆಯಾ? ಕೊಡಿ, ಎರಡು ಕೊಡಿ. ಸೊ ಯಾ, ಇದು ಸರಿ ಬ್ರೋ. ಸೊ ಇವಾಗ ಏನಪ್ಪ ಅಂದರೆ, ನನಗೆ ಒಬ್ಬರು ಫೋನ್ ಮಾಡಿದ್ರಲ್ಲ, ಚೈತ್ರ ಅಂತ, ಅವ್ರು ನಮ್ಮ ಎಚ್ ಆರು. ಹ್ಞೂ ಯಾವಾಗಲೂ ನನಗೆ ರೇಗಿಸ್ತಾ ಇರ್ತಾರೆ, ಏನು ನಿನ್ನ ಮನೇಲಿ ಇರಲ್ವಾ, ಕೊಡ ಇಷ್ಟು ಸಾವಿರ ಸಂಬಳಕ್ಕೆ ಹಿಂಗೆ ಆಡ್ತೀನಿ, ಇನ್ನೇನಾದ್ರು ಜಾಸ್ತಿ ಮಾಡ್ಬಿಡಿದ್ರಿ, ಇನ್ನೂ ಅದು ಏನೇನು ಮಾಡ್ತಿದ್ವಿ ಅಂತ ರೇಗಿಸ್ತಾ ಇರ್ತಾರೆ. ಏನು ಮಾಡೋದು, ಇರೋದೊಂದು ಜೀವನ, ಚೆನ್ನಾಗಿ ತಿರುಗಬೇಕು ಅಷ್ಟೇ, ನನ್ನ ಪಾಲಿಸಿ ಅಷ್ಟೇ. ಓ ಇವಾಗ ಬತ್ತವಳೆ, ಏನಪ್ಪ ಏನ್ ಎಷ್ಟೊತ್ತೆ
ಮನೆಯಿಂದ ಸೀದಾ ಒಂದೇ ಸಲ ನಡ್ಕೊಂಡ್ ಬಂದ್ಬಿಟ್ಟಿದೀನಿ.
ನಡ್ಕ ಮನೆಯಿಂದನೇ ನಡ್ಕ ಬಂದ್ಬಿಟ್ಟ.
ಮನೆ ನಡ್ಕೊಂಡ್ ಬಂದು ಆಯ್ತಾ ಇಲ್ಲ, ಏನ್ ಮಾಡೋದು? ರೆಡಿಯಾಗಿ ಓಡ್ ಬಂದೆ, ಏನ್ ಮಾಡೋದು?
ಏನ್ ಸೆಂಟ್ ಗಿಂಟೆಲ್ಲ ಹೊಡ್ಕೊಂಡ್ ಗಮ್ಮ ಅಂತ ಇದೀಯಾ?
ಸುಮ್ಮನಿರೋ, ನನ್ನ ಕಷ್ಟ ನಂಗೆ ನಿಂಗೊಂಥರ ಬೇಡ.
ಯಾಕೆ ಆಪೋಸಿಟ್ ಅಂತ ಇದ್ದೀನಿ ಗೊತ್ತಾಯ್ತಲ್ವಾ? ನಾವು ಉಡುಪಿಗೆ ಇಲ್ಲೇ ತಾನೇ ಹತ್ತಿದ್ದು, ಉಡುಪಿ ಆಪೋಸಿಟ್ ಇದು.
ಓಕೆ, ಆಪೋಸಿಟ್ ಒಂದು ಅಲ್ಲೇ ತಾನೇ ಅಲ್ಲಿ ನಿಂತಿದ್ ನಾನು.
ಆ ನೀ ಅಲ್ಲಿ ಹೋಗ್ಬಿಟ್ಟಿದ್ಯಾ, ನಾನು ಈ ಕಡೆ ಹುಡುಕ್ತಾ ಇದ್ದೀನಿ. ಊಟನೂ ಪಾರ್ಸೆಲ್ ತಗೊಂಡು ನಮ್ಮ ಲಗೇಜ್ ಇಲ್ಲಿದೆ. ನಾನು ಊಟ ಮಾಡಿರಲಿಲ್ಲ, ಕೆಲಸದಿಂದ ಹಂಗೆ ಬಂದೆ ಅಲ್ವಾ, ಅದಕ್ಕೆ ಪಾರ್ಸೆಲ್ ತೊಗೊಂಡಿದ್ದೀನಿ. ಬಸ್ಸಲ್ಲಿ ಕೂತ್ಕೊಂಡು ತಿನ್ಬಿಡೋಣ ಅಂತ. ಲಗೇಜ್ ಇದಿಲ್ ಇಲ್ಲಿದೆ. ನಮ್ಮ ಬಾಸ್ ಅವರು ಸ್ವಲ್ಪ ಪೀಗೆ ಹೋಗಿದ್ದಾರೆ, ಹೋಗಿದ್ದು ಬರಲಿ. ಇನ್ನೂ ಬಸ್ ಬಂದಿಲ್ಲ ಅನ್ಕೋತೀವಿ, ಗೊತ್ತಿಲ್ಲ, ನೋಡ್ಬೇಕು. ಬಂದಿದೆ ಅನ್ಕೋತೀನಲ್ವಾ ಬಸ್ಸು, ಯಾರೂ ಕಾಣಿಸ್ತಿಲ್ಲ.
ನೋಡೋಣ ಬಾ ಹೋಗಿ, ಇನ್ನೇನು ಅದ್ರಲ್ಲಿ.
ನಾವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಬುಕ್ ಆಗಿದೆ ನಮ್ಮದು ಟಿಕೆಟು. ಇದೇ ಇರಬೇಕು ನಗಮ್ಮ. ಸೊ ಅಂತೂ ಇಂತೂ ಲೇಟ್ ಆಯಿತು. ಸೊ ಅಂತೂ ಇಂತೂ ಇಷ್ಟೋ ತನಕ ವೆಯ್ಟ್ ಮಾಡಿ ನೋಡಿ ಎಂಟೂವರೆ, ಎಂಟು ಗಂಟೆಗೆ ಬರಬೇಕಾಗಿದ್ದು ಬಸ್ ಇವಾಗ ಬಂದೈತೆ. ಫುಲ್ಲು ಏನು ಮಾಡೋಕ್ಕಾಗಲ್ಲ, ಒಳ್ಳೆ ಕಾರ್ಯಕ್ಕೆ ನೂರೆಂಟು ವಿಘ್ನ ಅಂದಂಗೆ ಲೇಟ್ ಆಗೈತೆ. ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗಲಿ, ತೊಂದರೆ ಇಲ್ಲ, ಹೋಗೋಣ. ಎಲ್ಲ ಇಳಿತಾ ಇದ್ದಾರೆ ಪ್ಯಾಸೆಂಜರ್, ಇಳ್ಕೊಳ್ಳಿ ಫಸ್ಟು. ನಮ್ದು ಹೆಂಗಿರೋ ರಿಸರ್ವೇಷನ್ ಆಗಿದೆ ಅಲ್ವಾ, ಆಮೇಲೆ ಹೋದ್ರಾಯ್ತು. ನೋಡಿ ಏನು ರಶ್ ಐತೆ ನೋಡಿ. ಆಯ್ ಮಾಡೋಣಮ್ಮ,
ಹಾಯ್,
ಏನ ಏನಾರು ಮಾತಾಡಪ್ಪ.
ಏನ್ ಮಾತಾಡೋದು ಇದೆ, ಒಂದೇ ಆಗೋಗದೆ. ಫಸ್ಟ್ ಹೋದ್ರೆ ಸಾಕಪ್ಪ, ಕುತ್ಕೊಂಡ್ಬಿಟ್ರೆ ಸಾಕಪ್ಪ ಅಂತ ಅನಿಸ್ತೈತೆ.
ಲೇಟ್ ಲೇಟ್ ಬೇರೆ ಆಗೈತಲ್ಲ, ಹಾಫ್ ಆನ್ ಅವರ್ ಲೇಟು.
ಮನೆಯಿಂದ ಬೇರೆ ಮನೆಯಿಂದ ಬೇರೆ ನಡ್ಕ.
ಏನು ಸಾರು ಇದು? ಓ, ಬೇಳೆ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಕೊಟ್ಟವನೆ ಬಾತ್ಗೆ.
ಹ್ಞೂ, ತಿನ್ನು.
ಏ ಬಾತಿಗೆ ಯಾರು ನುಗ್ಗೆಕಾಯಿ ಸಾಂಬಾರಲ್ಲಿ ತಿಂತಾರ ಹೇಳು ನೀನೆ?
ಮಕ ಕಡಿತೀನಿ
ಈ ಬಿಡು, ಅದಕ್ಕೇನು.
ಕಡಿತೀನಿ.
ಅಲ್ಲ ಬಾತ್ಗೆ, ಅಲ್ಲ ಬಾತ್ಗೆ ನುಗ್ಗೆಕಾಯಿ ಸಾಂಬಾರು ಕೊಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ?
ನೀವಾಗಿರ್ಲಿ ಮಕ.
ತಗೋ ನೀವು ಸ್ವಲ್ಪ ತಿನ್ನು.
ಬೇಕಾ ಸಾರು?
ಬೇಡ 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 ಬೇಡ.
ಹಾಕ್ಲಾ ಸಾರು?
ಲೇಟ್ ಆಗಿದೆ. ಊಟ ಆಯಿತು, ನಮ್ಮ ಬಾಸ್ದು ಊಟ ಆಯಿತು ಅನ್ಸುತ್ತೆ ಅಲ್ವಾ? ಊಟ ಆಯ್ತು ಅಲ್ವಾ? ಮನೇಲೆ ಮಲ್ಕೊಂಬಂದೆ ಅಲ್ವಾ?
ನಮ್ದಂತೂ ಮನೆಯಿಂದನೇ ಆಯ್ತು.
ನಮ್ದಿಲ್ಲ ಆಯಿತು, ಗೊತ್ತಿಲ್ಲ. ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗುತ್ತೋ ಗೊತ್ತಿಲ್ಲ. ಇವಾಗ ಒಂಬತ್ತು ಗಂಟೆಗೆ ಬಸ್ ಹೋಗ್ತಾ ಇರೋದು, ನೋಡಬೇಕು ಎಷ್ಟು ಗಂಟೆಗೆ ತಲುಪ್ತೀವಿ ಅಂತ ಹೊಸಪೇಟೆ. ಅಲ್ಲಿವರೆಗೂ.
ಹಾಯ್ ಫ್ರೆಂಡ್ಸ್, ಇವಾಗ ಹನ್ನೊಂದು ಗಂಟೆ ಆಗೈತೆ. ಊಟಕ್ಕೆ ಅಂತ ಒಂದು ಅರ್ಧ ಗಂಟೆ ಸ್ಟಾಪ್ ಮಾಡವ್ರೆ, ಅದಕ್ಕೆ ಬಂದಿದ್ದೀವಿ. ಯಾವುದೋ ಒಂದು ಡಾಬಾ ಐತೆ, ನೋಡೋಣ ಏನೈತೆ, ತಿನ್ಕೊಂಡು ಹೋಗೋಣ ಅತ್ತಾಗೆ ಅಲ್ವಾ?
ತಿನ್ಬೇಕು ಅನ್ಸಿದ್ರೆ ತಿಂತೀವಿ, ಇಲ್ಲಾಂದರೆ
ಚೆನ್ನಾಗಿದೆ ತಿಂತೀವಿ, ಇಲ್ಲ ಅಂದರೆ ಹೋಗಿ ಕುತ್ಕೋತೀವಿ ಅಷ್ಟೇ ಅಷ್ಟೇ. ಅಲ್ಲಿ ಕೇಳ್ಬೇಕು ಯಾರಿಗಾದ್ರು.
ಕೆಲವೊಂದು ಕಡೆ ಇರಲ್ಲ. ನಾನ್ ವೆಜ್ ನಗ್ಮ ಇದು ನೋಡೋಣ ಒಳಗೆ ನಡಿ. ನಾನ್ ವೆಜ್ಜು ವೆಜ್ಜು ಎರಡೂ ಐತೆ. ತಿಂತೀಯ ಏನಾದರೂ?
ಕೇಳಿಲ್ಲ ಯಾರಿಗಾರು.
ಹ್ಞೂ ನಡಿ ನಡಿ, ಹುಷಾರಪ್ಪ.
ಅಲ್ಲೆಲ್ಲ ಹೋಗಿ ಬಂದವ್ರು ನೋಡಿ ನೋಡಿ ಅಲ್ಲಿ ನೋಡಿ.
ಹಾಂ, ಅದಕ್ಕೆ ನಾ ಹೇಳಿದ್ದು ಆ ಕಡೆಗೆ ಹೋಗೋಣ. ಹೌದು, ಡಾಬಾ ಹತ್ರ ಹುಷಾರು ನಗ್ಮ, ರೋಡು ಹೈವೇ ರೋಡು ಹುಷಾರು.
ಅಂತೂ ಇಂತೂ ನಾವು ಸೇರಬೇಕಾಗಿರೋ ಜಾಗಕ್ಕೆ ಬಂದಿದ್ದೀವಿ. ಇವಾಗ ಅರೌಂಡು ಫೈವ್ ಫಿಫ್ಟಿ ಆಗಿರ್ಬೋದು ಟೈಮು, ಬೆಳಗಿನ ಜಾವ.
ಇಲ್ಲಿ ಎಲ್ಲರೂ ರೆಸ್ಟ್ ತಗೊಂಡು ಹೋಗೋಣ. ಒಂದು ಆರು ಗಂಟೆ ಏಳು ಗಂಟೆ ಗಂಟೆ ಆರು ಗಂಟೆ ಗಂಟೆ ಇಲ್ಲೇ ಇರವ ಬಾ, ಇಲ್ಲೇ ಎಲ್ಲಾರು ಮಲ್ಗವ. ಅದಕ್ಕೇನು. Okay guys, welcome to. ಇವಾಗ ಆರು ಗಂಟೆ ಆಗಿದೆ. ಸ್ವಲ್ಪ ಕಾಫಿ ಕುಡಿಯೋದ ಅಂತ ಬಂದಿದ್ದೀನಿ. ತುಂಬ ಆರು ಗಂಟೆಯಿಂದನೇ ಸ್ಟಾರ್ಟ್ ಅಂತೆ. ಸ್ವಲ್ಪ ಫೋನ್ ಚಾರ್ಜ್ ಹಾಕಿದ್ದೀನಿ ನೋಡಿ, ಫೋನ್ ಚಾರ್ಜ್ ಹಾಕಿದ್ದೀನಿ, ಅದಕ್ಕೆ ವೆಯ್ಟಿಂಗು. ನಮ್ಮ ಬಾಸ್ ಅವ್ರು ಮಲಗಿದ್ದಾರೆ, ಬನ್ನಿ ತೋರಿಸ್ತೀನಿ ಎಲ್ಲಿ ಮಲ್ಕೊಳ್ಳೆ ಅಂದ್ಬಿಟ್ಟು. ಅವ್ರು ಮಲ್ಗೋರೆ, ನಾನು ಫೋನ್ ಚಾರ್ಜ್ ಹಾಕಿ ಚಾರ್ಜ್ ಮಾಡ್ಕೊಂಡು ಕಾಯ್ತಾ ಇದ್ದೀನಿ. ಇನ್ನೊಂದು ಹಾಫ್ ಆನ್ ಅವರ್ ಹೊರಡಬೇಕು, ನೋಡೋದ.